Hi friends, welcome to my channel. ಇವತ್ತು ಬೇಳೆ ಹೋಳಿಗೆ ಮಾಡೋಣ ಬನ್ನಿ. ಮೊದಲಿಗೆ ಕುಕ್ಕರ್ ತೊಗೊಂಡು ಗ್ಯಾಸ್ ಆನ್ ಮಾಡಿ, ನಂತರ 1 ಗ್ಲಾಸ್ ಬೇಳೆಗೆ 5 ಗ್ಲಾಸ್ ನೀರು ಹಾಕಿ ನೀರನ್ನು ಕಾಯಿಸಿಕೊಳ್ಳಿ. ನೀರು ಕುದಿಯಲು ಸ್ಟಾರ್ಟ್ ಮಾಡಿದಾಗ ಅರಿಶಿಣ ಪುಡಿ ಮತ್ತು ಎಣ್ಣೆಯನ್ನು ಹಾಕಿ. ನೀರು ಕುದಿಯುವಾಗ ಕಡಲೆಬೇಳೆ ಹಾಕಿ. ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ. 5 ವಿಸಿಲ್ ಕೂಗಿಸಿಕೊಂಡು ಕುಕ್ಕರ್ ಆರಲು ಬಿಡಿ. ನಂತರ ಒಂದು ಬೊಗಣೆಗೆ ಸಾಡಿಗೆ ತೆಗೆದುಕೊಂಡು ಕಡಲೆಬೇಳೆ ನೀರನ್ನು ತೆಗೆದುಕೊಂಡು ಅದೇ ಕಡಲೆಬೇಳೆಯನ್ನು ಮತ್ತೆ ಕುಕ್ಕರಿಗೆ ಹಾಕಿ. ಅದಕ್ಕೆ ಏಲಕ್ಕಿ ಪುಡಿ ಮತ್ತು ಬೆಲ್ಲ ಮಿಕ್ಸ್ ಮಾಡಿ ಮತ್ತು ಕಡಲೆಬೇಳೆಯನ್ನು ಚೆನ್ನಾಗಿ ಕುದಿಸಿ. ಗ್ಯಾಸ್ ಫ್ಲೇಮ್ ಆಫ್ ಮಾಡಿ. ಹೂರಣ ಆರಿದ ಮೇಲೆ ಸಾಡಿಗೆಗೆ ಹಾಕಿ ಚೆನ್ನಾಗಿ ಅರೆದು ಹೂರಣವನ್ನು ರೆಡಿ ಮಾಡಿ ಇಟ್ಟುಕೊಳ್ಳಿ. ನಂತರ ಹೋಳಿಗೆ ಮಾಡಲು ಹಿಟ್ಟು ನಾದ್ಕೊಳ್ಳಿ. ಗೋಧಿ ಹಿಟ್ಟಿಗೆ ಸ್ವಲ್ಪ ಮೈದಾ ಹಿಟ್ಟು ಮಿಕ್ಸ್ ಮಾಡಿ.
ರುಚಿಗೆ ತಕ್ಕಷ್ಟು ಉಪ್ಪು, ನೀರು ಹಾಕಿ ಚೆನ್ನಾಗಿ ನಾದಿ. ನಂತರ ಸ್ವಲ್ಪ ಎಣ್ಣೆ ಹಚ್ಚಿ ಎಣ್ಣೆ ಪ್ಯಾಕೆಟ್ನಲ್ಲಿ 1 ಗಂಟೆಗಳ ಕಾಲ ಹಿಟ್ಟನ್ನು ಮುಚ್ಚಿಡಿ. ನಂತರ ಹೂರಣ ಮತ್ತು ಹಿಟ್ಟನ್ನು ತೆಗೆದುಕೊಂಡು ಹೋಳಿಗೆ ಮಾಡಲು ಕಣಕವನ್ನು ರೆಡಿ ಮಾಡಿಕೊಳ್ಳಿ. ನಂತರ ಕೈಯಿಂದ ಸ್ವಲ್ಪ ಅಗಲ ಮಾಡಿ, ನಂತರ ಲಟ್ಟಣಿಗೆ ಸಹಾಯದಿಂದ ನಮಗೆ ಬೇಕಾದ ರೀತಿಯಲ್ಲಿ ಹೋಳಿಗೆಯನ್ನು ಮಾಡಿ ಗ್ಯಾಸ್ ಸ್ಟವ್ ಮೇಲೆ ಹಂಚನ್ನು ಬಿಸಿ ಮಾಡಿ ಎಣ್ಣೆ ಸವರಿ ಹೋಳಿಗೆ ಹಾಕಿ ಎರಡೂ ಸೈಡ್ ಚೆನ್ನಾಗಿ ಬೇಯಿಸಿ. ನಮಗೆ ತಿನ್ನಲು ರೆಡಿಯಾದ ಹೋಳಿಗೆ. ಈ ವಿಡಿಯೋ ಇಷ್ಟವಾದಲ್ಲಿ ನನ್ನ ವಿಡಿಯೋವನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thanks for watching, friends.